ಇವತ್ತು ನಾವು ತುಂಬಾ ಆಸಕ್ತಿದಾಯಕ ವಿಷಯದ ಬಗ್ಗೆ ಮಾತಾಡ್ತೀವಿ. ಅದೃಷ್ಟ ನಮ್ಮ ಜೀವನಕ್ಕೆ ಹೇಗೆ ಬರ್ತದೆ ಮತ್ತು ಮನೆಯಲ್ಲಿ ಏನ್ ಇಟ್ಕೊಂಡ್ರೆ ಅದೃಷ್ಟ ಜೀವನದುದ್ದಕ್ಕೂ ಜೊತೆಯಾಗಿರುತ್ತೆ. ನಮ್ಮಲ್ಲಿ ಹಲವರಿಗೆ ಹಣದ ಸಮಸ್ಯೆಗಳು ಬರ್ತವೆ. ಕೆಲವರ ಜೀವನದಲ್ಲಿ ಯಾವಾಗ್ಲೂ ಏನ್ ಮಾಡಿದ್ರೂ ಅಡ್ಡಿ ತೊಂದರೆಗಳು, ಎಂತಾದ್ರೂ ಒಳ್ಳೇದೊಂದು ಆಗ್ಲಿ ಅನ್ನೋ ಹಂಬಲ. ಇಂತಹ ಸಂದರ್ಭದಲ್ಲಿ ಮನೆಯಲ್ಲಿರುವ ಕೆಲವು ಪವಿತ್ರ ಮತ್ತು ದೈವಿಕ ವಸ್ತುಗಳು ನಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆ ತರುತ್ತವೆ ಅನ್ನೋದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಇದೇ ವಿಷಯವನ್ನು ಇವತ್ತು ಸರಳವಾಗಿ ತಿಳ್ಕೊಳ್ಳೋಣ. ಒಂದು, ಶ್ರೀಯಂತ್ರ, ಲಕ್ಷ್ಮಿಯ ಅನುಗ್ರಹಕ್ಕೆ ಸಂಕೇತ. ಶ್ರೀಯಂತ್ರ ಅನ್ನೋದು ಕೇವಲ ಒಂದು ಲೋಹದ ಯಂತ್ರ ಅಲ್ಲ, ಅದನ್ನು ಲಕ್ಷ್ಮೀದೇವಿಯ ಶಕ್ತಿ, ಆಕೆಯ ರೂಪ ಎಂದು ನಂಬಲಾಗುತ್ತದೆ. ಮನೆಯಲ್ಲಿ ಶ್ರೀಯಂತ್ರ ಇಟ್ಟು ಶುಚಿಯಾಗಿ ಪೂಜಿಸಿದರೆ ಹಣದ ಕೊರತೆ ಕಡಿಮೆಯಾಗುತ್ತದೆ. ತಿಜೋರಿ ಲಾಕರ್ ಎಂದಿಗೂ ಖಾಲಿಯಾಗೋದಿಲ್ಲ ಅಂತ ಶಾಸ್ತ್ರಗಳು ಹೇಳುತ್ತವೆ. ಮನೆಯಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ. ಲಕ್ಷ್ಮಿಯ ಅನುಗ್ರಹ ಬೇಕು ಅನ್ಕೊಂಡವರು ಮೊದಲೇ ಶ್ರೀಯಂತ್ರವನ್ನು ಮನೆಯಲ್ಲಿಡೋದು ಒಳ್ಳೆಯದು. 2, ತುಳಸಿ ಗಿಡ, ಸಂಪತ್ತಿನ ಹಾಗೂ ಶಾಂತಿಯ ಸಂಕೇತ. ತುಳಸಿಯನ್ನು ನಾವು ಹೀಗೆ ಸಾಮಾನ್ಯ ಗಿಡ ಅಂತಕೊಳ್ಳಬಾರದು. ಅದು ಲಕ್ಷ್ಮೀದೇವಿಯ ಪ್ರಿಯ ಗಿಡ. ಮನೆಯಲ್ಲಿ ತುಳಸಿ ಗಿಡವನ್ನು ಹಚ್ಚ ಹಸಿರಾಗಿಟ್ಟರೆ, ಪ್ರತಿದಿನ ನೀರು ಹಾಕಿ ಆರೈಕೆ ಮಾಡಿದರೆ ಮನೆಯಲ್ಲಿ ಅದರ ದೈವಿಕ ಕಂಪನಗಳು ಹೆಚ್ಚುತ್ತವೆ. ಧನ, ಧಾನ್ಯ, ಸಮೃದ್ಧಿ ಹೆಚ್ಚಾಗುತ್ತದೆ. ಜಾಗದಲ್ಲಿ ನಕಾರಾತ್ಮಕ ಶಕ್ತಿ ಕಡಿಮೆಯಾಗುತ್ತದೆ. ಸಂಪತ್ತು ಬೇಕು ಅಂದ್ರೆ ತುಳಸಿ ಮನೆಯಲ್ಲೇ ಇರಬೇಕು. 3, dakshinavarti shankh, ವಿಷ್ಣುವಿನ ಅತ್ಯಂತ ಪ್ರಿಯ. ಇದು ಸಾಮಾನ್ಯ ಶಂಖ ಅಲ್ಲ, ಬಹಳ ಕಡಿಮೆ ಸಿಗುವ ಆದರೆ ಬಹಳ ಶಕ್ತಿ ಇರುವ ಶಂಖ. ಮನೆಯಲ್ಲಿ ಇದನ್ನು ಇಟ್ಟರೆ ನಕಾರಾತ್ಮಕ ಶಕ್ತಿ ಹತ್ತಿರ ಬರುವುದಿಲ್ಲ, ಧನಾತ್ಮಕ ಶಕ್ತಿ ಹೆಚ್ಚುತ್ತದೆ. ಆರೋಗ್ಯ, ಸಮೃದ್ಧಿ ಮತ್ತು ಶಾಂತಿ ಮನೆಯಲ್ಲಿ ಹೆಚ್ಚಾಗುತ್ತವೆ. ವಿಷ್ಣುವಿಗೆ ಇದು ತುಂಬಾ ಪ್ರಿಯವಾದ ಶಂಖ. ಆದ್ದರಿಂದ ಇದನ್ನು ಪೂಜಿಸುವವರಿಗೆ ಅದೃಷ್ಟ ಕೂಡ ಬರುತ್ತದೆ. 4, ಕಮಲದ ಹೂವಿನ ಬೀಜ, ದುರಾದೃಷ್ಟ ತೊಲಗಿಸುವ ಶಕ್ತಿ. ಕಮಲ ಎಂದರೆ ಲಕ್ಷ್ಮಿಯ ಆಸನ. ಆದ್ದರಿಂದ ಮನೆಯಲ್ಲಿ ಕಮಲದ ಬೀಜಗಳನ್ನು ಇಟ್ಟುಕೊಳ್ಳುವುದರಿಂದ ಅಡಕವಾಗಿರುವ ಅದೃಷ್ಟದ ಬಾಗಿಲು ತೆರೆದುಕೊಳ್ಳುತ್ತದೆ. ದುರಾದೃಷ್ಟ ದೂರವಾಗಿ ಧನ, ಸಂಪತ್ತು ಬರೋದಕ್ಕೆ ಅವಕಾಶ ಸಿಗುತ್ತದೆ. ಅನೇಕರಿಗೆ ಇದು ಜೀವನದಲ್ಲಿ ನಿಜವಾಗಿಯೂ ಬದಲಾವಣೆ ತಂದಿದೆ. 5, ಹಳದಿ ಬಣ್ಣದ ಗೋಮತಿ ಚಕ್ರ, ಲಕ್ಷ್ಮಿಯ ಆಕರ್ಷಣೆ. ಶಾಸ್ತ್ರಗಳ ಪ್ರಕಾರ ಗೋಮತಿ ಚಕ್ರಕ್ಕೆ ಲಕ್ಷ್ಮಿಯ ಆಶೀರ್ವಾದ ಇದೆ. ಇದನ್ನು ಹೇಗೆ ಇಡಬೇಕು? ಶುಕ್ರವಾರದಂದು 11 ಹಳದಿ ಬಣ್ಣದ ಗೋಮತಿ ಚಕ್ರಗಳನ್ನು ತೆಗೆದುಕೊಳ್ಳಿ. ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಲಕ್ಷ್ಮೀ ದೇವಿಯ ಪೂಜೆ ಮಾಡಿ. ನಂತರ ನಿಮ್ಮ ತಿಜೋರಿಯಲ್ಲಿ ಅಥವಾ ಹಣ ಇಡುವ ಸ್ಥಳದಲ್ಲಿ ಇಡಿ. ಇದರಿಂದ ಹಣದ ಒತ್ತಡ ಕಡಿಮೆಯಾಗುತ್ತದೆ, ವ್ಯವಹಾರದಲ್ಲಿ ಏರುಪೇರುಗಳು ಸರಿಯಾಗುತ್ತವೆ, ಮನೆಗೆ ಧನಪ್ರವಾಹ ಹೆಚ್ಚಾಗುತ್ತದೆ. ಕೊನೆಯಾಗಿ, ಅದೃಷ್ಟ ಅನ್ನೋದು ಕೇವಲ ನಮ್ಮ ಕೈಲಲ್ಲ ಅಂತಲ್ಲ, ಆದರೆ ಮನೆಯಲ್ಲಿ ಇರುವ ದೈವಿಕ ವಸ್ತುಗಳು, ನಮ್ಮ ನಂಬಿಕೆ ಮತ್ತು ಧನಾತ್ಮಕ ಶಕ್ತಿ ಇವೆಲ್ಲ ಸೇರಿ ನಮ್ಮ ಜೀವನದ ದಾರಿಗೆ ದೊಡ್ಡ ಬದಲಾವಣೆ ತರಬಲ್ಲವು. ನೀವು ಮನೆಯಲ್ಲಿ ಈ ವಸ್ತುಗಳನ್ನು ಪ್ರೀತಿಯಿಂದ, ನಂಬಿಕೆಯಿಂದ ಇಟ್ಟುಕೊಂಡರೆ ದುರಾದೃಷ್ಟ ಕಡಿಮೆಯಾಗುತ್ತದೆ, ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ, ಹಣದ ಸಮಸ್ಯೆಗಳು ಕಡಿಮೆಯಾಗುತ್ತದೆ, ಜೀವನ ಸಮೃದ್ಧಿಯಾಗುತ್ತದೆ. ನೀವು ಮೇಲಿನ ಕ್ರಮಗಳನ್ನು ಅನುಸರಿಸಿದ್ದರೆ ಇವು ನಿಮಗೆ ಹೇಗೆ ಕೆಲಸ ಮಾಡಿತು ಎಂದು ಕಾಮೆಂಟ್ನಲ್ಲಿ ತಿಳಿಸಿ. ನೀವು ಈ ವಿಡಿಯೋ ಇಷ್ಟಪಟ್ಟರೆ Like ಮಾಡಿ, KannadaLifeLessons ಚಾನೆಲ್ಗೆ Subscribe ಮಾಡಿ, ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ Share ಮಾಡಿ.